ಎಲ್ರಿಗೂ ನಮಸ್ಕಾರ. ನಾನು ತಾವರೆಕೆರೆ ಪಂಚಾಯತಿ ಅಧ್ಯಕ್ಷರು ಕವಿತಾ. ಇವತ್ತೇನು ನಾವು 9ನೇ 9/1/2025ರಂದು ನಾವು ಪಂಚಾಯತಿ ಓಪನಿಂಗ್ ನ ಇಟ್ಕೊಂಡಿದ್ವಿ. ತುಂಬಾ ಖುಷಿಯ ವಿಷಯ. ಯಾಕಂತಂದ್ರೆ ಇಂಥ ಬಿಲ್ಡಿಂಗ್ ನಾವು ಸುತ್ತಮುತ್ತ ಎಲ್ಲೂ ನೋಡಿರಕ್ಕಿಲ್ಲ ಗ್ರಾಮ ಪಂಚಾಯತಿನ. ಇದು ನಾವು ಸಿಟಿಗಳಲ್ಲಿ ಮತ್ತು ಇದು ಮಿನಿ ವಿಧಾನಸೌಧ ತರ ಇದೆ ನೋಡ್ಬೇಕಂದ್ರೆ. ನಾವು ಎಷ್ಟೆಷ್ಟೋ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದೀವಿ. ನಾವು 21 ಜನ ಸಹ ಇದಕ್ಕೆ ತುಂಬಾ ಸಹಕಾರ ಕೊಟ್ಟಿದೀವಿ. ಈಗ 21 ಜನದಲ್ಲಿ 10 ಜನ ಹಂಗೆ 10 ಜನ ಹಿಂಗೆ ಹೇಳಿದ್ರೆ ಯಾವ PDOನು ಈ ತರ ಬಿಲ್ಡಿಂಗ್ ನ ಕಟ್ಟಕ್ಕಾಗಲ್ಲ. ನಾವು 21 ಜನ ಎಲ್ಲರೂ ಒಂದೇ ಅಂತ ಸಹಕಾರ ಕೊಟ್ಟಿದ್ರಿಂದ PDO sir ಇಂಥ ಸಾಧನೆಗಳನ್ನ ಮಾಡೋಕೆ ಅವರಿಗೂ ಇದಾಯ್ತು ಅಂತ ಹೇಳ್ತೀನಿ. ನೀವು ಹೊರಾಂಗಣ ನೋಡ್ಬೋದು. ನಾವು ತಾಲೂಕುಗಳಲ್ಲಿ ಮತ್ತೆ ಸಿಟಿಗಳಲ್ಲಿ ಈ ತರ ನೋಡಿರ್ತೀವಿ. ನಮ್ಮ ಪಂಚಾಯತಿ ಮಟ್ಟದಲ್ಲಿ ಈ ತರ ಹೊರಾಂಗಣ ನೋಡ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು TCS Kumar Nayak ಅಂತ ಹೇಳಿ, ತಾವರೆಕೆರೆ ಗ್ರಾಮದ 2ನೇ ವಾರ್ಡಿನ ಅಭ್ಯರ್ಥಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈ ಪಂಚಾಯತಿಗೆ ಪಾದಾರ್ಪಣೆ 2000 ಇಸ್ವಿನಲ್ಲಿ ಪಾದಾರ್ಪಣೆ ಮಾಡಿದ್ದೀನಿ. ನಾವು ಪಾದಾರ್ಪಣೆ ಮಾಡಿರೋ ಒಂದು ಉದ್ದೇಶ, ಒಂದು ಒಳ್ಳೇದೊಂದು ಏನಾದ್ರು ಒಂದು ಈ ನಮ್ಮ ಪೀರಿಯಡ್ನಲ್ಲಿ ಒಂದು ಒಳ್ಳೇದು ಒಂದು ಸುಸಜ್ಜಿತವಾದ ಕಟ್ಟಡ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಮ್ಮ PDO ಆದಂಥ ಆರ್ ನಾಗರಾಜು ಅವ್ರಿಗೆ ಕೇಳ್ಕೊಂಡಾಗ, ಆಯ್ತು ಒಂದು ಒಳ್ಳೆ ಕಟ್ಟಡ ಕಟ್ಟೋಣ, ನೀವೆಲ್ಲ ಒಪ್ಪಿರಿ ಅಂತ ಹೇಳಿದ್ರು. ನಾವು 21 ಜನನು ಒಪ್ಪಿ ಒಂದು ಸುಮಾರು ಒಂದು 75 ಲಕ್ಷದ ಒಂದು ಸುಸಜ್ಜಿತವಾದ ಕಟ್ಟಡ ಕಟ್ಟಿದ್ವಿ. ಆ ಕಟ್ಟಡದ ಈ ಒಂದು ಮೀಟಿಂಗ್ ಅಲ್ಲಿ ಸಭಾಂಗಣದಲ್ಲಿ ನಾನಿದ್ದೀನಿ. ಈ ಸಭಾಂಗಣ ಯಾವುದೇ ಒಂದು ವಿಧಾನಸಭೆ, ವಿಧಾನಸೌಧ ಆಗಲಿ ಅಥವಾ TP ಆಗಲಿ ZP ಆಗಲಿ ಯಾವುದಕ್ಕೂ ಕಡಿಮೆ ಇರಬಾರ್ದು. ನಮ್ಮ ಗ್ರಾಮ ಪಂಚಾಯತಿನಾಗ ಯಾವ ಇರಬೇಕು ಅದೇ ಥರನೇ ಇರಬೇಕು, ಮಾಡರ್ನ್ ಆಗಿರ್ಬೇಕು ಅಂತ ಹೇಳಿ ನಮ್ಮ ಪಂಚಾಯತಿ PDO ಅವರ ಅಧಿಕ PDO ಆದಂಥ ನಾಗರಾಜ್ ಅವ್ರನ್ನ ಕೇಳ್ಕೊಂಡಾಗ, ಆಯ್ತು ಶಿವಕುಮಾರ್ ಅವರೇ, ನಾವೆಲ್ಲ ಸೇರ್ಕೊಂಡು ಮಾಡೋಣ, ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ. ಈ ಒಂದು ಸುಸಜ್ಜಿತವಾದ ಕಟ್ಟಡ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಎಲ್ಲ ಏನು ಇಲ್ಲಿ ಏನು ಎಲ್ಲ ಕಟ್ಟಡದಲ್ಲಿ ಏನು ಒಳ್ಳೆ ಫರ್ನಿಚರ್ಸು ತರಿಸಾಕಿದ್ದಾರೆ. ಮತ್ತೆ ಇದಕ್ಕೆ ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಮೈಕ್ ಸಮೇತನೂ ಇರಬೇಕು. ಯಾವುದೇ ಕಾರಣಕ್ಕೂ ಮೈಕ್ ಇಲ್ದಲೆ ನಾವು ಇರಬಾರ್ದು ಸರ್, ಒಂದು ಮೈಕ್ನು ಮಾಡೋಣ. ಜೊತೆಗೆ ಇದು ಏನು ಎಕೋ ಬರ್ತೈತೋ ಎಕೋನ ಅಬ್ಸರ್ವ್ ಮಾಡೋ ಅಂಥದ್ದು ಒಂದು ಏನಾದ್ರು ಸಿಸ್ಟಮೆಟಿಕ್ ಆಗಿ ಮಾಡೋಣ ಅಂತ ಕೇಳ್ಕೊಂಡಾಗ, ಆಯ್ತು ಎಲ್ಲ ಮಾಡೋಣ, ನೀವೆಲ್ಲ ಒಪ್ಪಿಗೆ ಕೊಟ್ರೆ ನೀವು ಬಲ ಕೊಟ್ರೆ ನಾವು ಮಾಡ್ತೀವಿ ಅಂತ ಅಂದಿದ್ದಾರೆ. ಹಾಗಾಗಿ ನಾವೊಂದು ಡಯಾಸ್ ಆಗ್ಲಿ ಯಾವುದಕ್ಕೆ ಕಡಿಮೆ ಇಲ್ಲ ನಮ್ಮ ಪಂಚಾಯತಿ. ಯಾವ ಇಡೀ ತುಮಕೂರು ಡಿಸ್ಟಿಕ್ ಅಲ್ಲಿ ಈ ಸುಸಜ್ಜಿತವಾದ ಕಟ್ಟಡ, ಗ್ರಾಮ ಪಂಚಾಯತಿ ಕಟ್ಟಡ ಎಲ್ಲೂ ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ 29ನೇ ಅಲ್ಲ, ಇವಾಗ 9ನೇ ತಾರೀಕು ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕು. ಜೊತೆಗೆ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಜೊತೆಗೆ ನಿಮ್ಮ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಆ ಸಂದರ್ಭದಲ್ಲಿ ಹೇಳಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ಹರೀಶ್ ಅಂತ. ನಾನು ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕಾ ಪಂಚಾಯತ್ ಶಿರಾ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಿಮ್ಮೆಲ್ಲರಲ್ಲೂ ನನ್ನ ಒಂದು ಸಂತೋಷದಿಂದ ಹಂಚ್ಕೊಳ್ಬೇಕಾದಂಥ ವಿಷಯ ಏನಂದರೆ, ಇದೇ 9ನೇ ತಾರೀಕು ನಾವು ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿ ಕಾರ್ಯಾಲಯದ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆ ಈ ವಿಚಾರವನ್ನು ಇಷ್ಟು ಸಂತೋಷದಿಂದ ನಾನು ಹಂಚ್ಕೊಳ್ತಾ ಇದ್ದೀನಿ ಅಂದರೆ, ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರಿ ಕಚೇರಿಗಳು ಜನಸ್ನೇಹಿ ಕೆಲಸ ಮಾಡಬೇಕಾದ್ರೆ ಆ ಕಟ್ಟಡಗಳು ಮತ್ತು ಅಲ್ಲಿನ ಒಳಾಂಗಣದ ವಿನ್ಯಾಸ ಮತ್ತು ಅಲ್ಲಿನ ಆ್ಯಂಬಿಯನ್ಸು ಇದೆಲ್ಲನೂ ಒಂದು ಉತ್ತಮ ಗುಣಮಟ್ಟದಲ್ಲಿ ಒಂದು ಜನಸ್ನೇಹಿ ರೂಪುರೇಷೆ ಹೊಂದಿದ್ರೆ ಅಲ್ಲಿಗೆ ಸಾರ್ವಜನಿಕರು ಅಪ್ರೋಚ್ ಮಾಡಲಿಕ್ಕೆ, ಅಲ್ಲಿ ಬಂದು ಅಲ್ಲಿನ ಅಧಿಕಾರಿಗಳನ್ನ ಅಪ್ರೋಚ್ ಮಾಡಲಿಕ್ಕೆ, ಅಥವಾ ಯಾವುದಾದ್ರು ಒಂದು ವೆಯ್ಟಿಂಗ್ ಪೀರಿಯಡಲ್ಲಿ ಕೂತು ಕಾಯೋದಕ್ಕೆ, ಅಥವಾ ಬೇರೆ ಬೇರೆ ದಾಖಲೆಗಳನ್ನು ಅವರು ಬೇರೆ ಬೇರೆ ಶಾಖಾಧಿಕಾರಿಗಳನ್ನ ಭೇಟಿ ಮಾಡಿ ಪಡ್ಕೊಳ್ಳಿಕ್ಕೆ, ಅಥವಾ ತಮ್ಮ ಅಹವಾಲುಗಳನ್ನ ಸಲ್ಲಿಸಲಿಕ್ಕೆ ಎಲ್ಲ ರೀತಿಯ ವಿವಿಧ ಪಾರ್ಟಿಷನ್ ಸಮೇತ ಎಲ್ಲ ಸಿಬ್ಬಂದಿಗಳು ತುಂಬ ಶಿಸ್ತುಬದ್ಧವಾಗಿ ಸಿಸ್ಟಮ್ಯಾಟಿಕ್ ಆಗಿ ಒಂದು ಪ್ಲ್ಯಾಂಡ್ ಸೆಟಪ್ಪಲ್ಲಿ ಕೂತು ಕೆಲಸ ಮಾಡ್ತಾಯಿದ್ರೆ ಆ ಕಚೇರಿ ಮತ್ತು ಆ ವ್ಯವಸ್ಥೆ ಬಗ್ಗೆ ಸಾರ್ವಜನಿಕರಿಗೂ ಒಂದು ಗೌರವ, ಒಂದು ವಿಶ್ವಾಸ, ಒಂದು ಆತ್ಮವಿಶ್ವಾಸ ಬರ್ತದೆ. ಆ ಕಾರಣಕ್ಕೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲೆಲ್ಲಿ ಕಟ್ಟಡದ ಅವಶ್ಯಕತೆ ಇದೆ ಅಲ್ಲಿ ಒಂದು ಉತ್ತಮ ಗುಣಮಟ್ಟದ ಹೊಸ ಹೊಸ ಆರ್ಕಿಟೆಕ್ಚರಲ್ ಡಿಸೈನ್ಸ್ ಇಟ್ಕೊಂಡು ಒಂದು ಗ್ರಾಮ ಪಂಚಾಯತಿ ಕಟ್ಟಡಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋ ಆಶಯದೊಂದಿಗೆ ನಮ್ಮ ನರೇಗಾ ಯೋಜನೆ, ಹಾಗೆ ಗ್ರಾಮ ಪಂಚಾಯತಿ ಹಂತದ 15ನೇ ಹಣಕಾಸು ಹಾಗೂ ಸ್ವಂತ ಸಂಪನ್ಮೂಲ, ಹೀಗೆ ಯಾವ ಯಾವ ಮೂಲದಿಂದ ನಾವು ಅನುದಾನವನ್ನು ಉಪಯೋಗಿಸ್ಕೋಬೋದು ಆ ಎಲ್ಲ ಅನುದಾನಗಳನ್ನ ಉಪಯೋಗಿಸ್ಕೊಂಡು ಉತ್ತಮ ಗುಣಮಟ್ಟದ ಗ್ರಾಮ ಪಂಚಾಯತಿ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. Particularly NREGA is a game changer for us. ನಮ್ಮ ಗ್ರಾಮೀಣ ಭಾಗದ ಅನೇಕ ಮೂಲಭೂತ ಸೌಕರ್ಯಗಳನ್ನು ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ಶಾಲಾ ಕಾಂಪೌಂಡ್ಗಳಾಗಿರಲಿ, ಶಾಲಾ ಆಟದ ಮೈದಾನಗಳಾಗಿರಲಿ, ಶಾಲಾ ಶೌಚಾಲಯಗಳಾಗಿರಲಿ, ಅಥವಾ ನಮ್ಮ ಅಕ್ಷರದಾಸೋಹ ಅಡುಗೆ ಕೋಣೆಗಳಾಗಿರಲಿ, ಹೀಗೆ ಅನೇಕ ವಿಧವಾದ ಗ್ರಾಮೀಣ ಮೂಲಭೂತ ಸೌಕರ್ಯವನ್ನು ನಾವು ನಮ್ಮ ನರೇಗಾ ಯೋಜನೆಯಡಿ ಕೈಗೆತ್ತಿಕೊಂಡು ತುಂಬ ಉತ್ತಮ ಗುಣಮಟ್ಟದಲ್ಲಿ ತಗೊಳ್ತಾ ಇದ್ದೀವಿ. ಹಾಗೆ ಅನೇಕ ಶಾಲೆಗಳಲ್ಲಿ ಈಗ volleyball court, shuttle badminton court, ಅದಕ್ಕೊಂದು ಕಲರ್ ಪ್ಯಾಟ್ರನ್ ಡಿಸೈನ್ ಮಾಡಿಸಿ ಒಂದು ಡಿಸ್ಟಿಂಕ್ಟಾಗಿ ಶಿರಾ ತಾಲೂಕಿದೆ ಒಂದು ವಿಭಿನ್ನವಾದ ಡಿಸೈನ್ ಆಗಿ ಎಲ್ಲ ಕಡೆ ಯೂನಿಫಾರ್ಮಾಗಿ ಕಾಣಿಸ್ಬೇಕು ಅನ್ನೋ ರೀತಿ ನಾವು ಪ್ಲ್ಯಾನ್ ಮಾಡಿ ಪೇಂಟಿಂಗ್ ಎಲ್ಲ ಮಾಡಿಸಿ ಅದನ್ನು ಮಕ್ಕಳಿಗೆ ಆಟ ಆಡಲಿಕ್ಕೆ ಮುಕ್ತ ಮಾಡಿಕೊಡ್ತಾ ಇದ್ದೀವಿ. ಸೊ ಎಲ್ಲ ವಿಚಾರಗಳ ಬಗ್ಗೆ ತುಂಬ ಹೆಮ್ಮೆ ಇದೆ. ಅದೇ ರೀತಿ ಗ್ರಾಮ ಪಂಚಾಯತಿ ಕಟ್ಟಡಗಳ ಬಗ್ಗೆ ಈಗ ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯತಿ ತುಂಬ ಒಂದು ಉತ್ತಮವಾದ ವಿನ್ಯಾಸದಲ್ಲಿ ನಾವು ಅದನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಹಾಗೆ ಮಾಗೋಡು ಗ್ರಾಮ ಪಂಚಾಯತಿಯಲ್ಲಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಹಾಗೆ CB ಗ್ರಾಮ ಪಂಚಾಯತಿ ಬಂದು ನರೇಗಾ ಆಯುಕ್ತಾಲಯದಿಂದ ಒಂದು ಬಟರ್ಫ್ಲೈ ಶೇಪಲ್ಲಿ, ಒಂದು ಚಿಟ್ಟೆಯ ಶೇಪಲ್ಲಿ ಒಂದು ಡಿಸೈನ್, ಟೈಪ್ ಡಿಸೈನ್ ಮಾಡಿ ಕೊಟ್ಟಿದ್ರು. ಅದೇ ಡಿಸೈನ್ನಲ್ಲಿ CB ಕಟ್ಟಡ ನಿರ್ಮಾಣ ಆಗಿದೆ. ಮೊನ್ನೆ ಲಾಸ್ಟ್ ವೀಕಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಅದನ್ನು ಭೇಟಿ ಮಾಡಿ ಅದಕ್ಕಿನ್ನೂ ಹೆಚ್ಚುವರಿ ಗ್ರ್ಯಾಂಟ್ಸ್ ಅವಶ್ಯಕತೆ ಇದ್ದಲ್ಲಿ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ತುಂಬ ಉತ್ತಮ ಗುಣಮಟ್ಟದಲ್ಲಿ ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ದಾರೆ. ಸೊ ಈ ರೀತಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಉತ್ತಮವಾದ ಕಟ್ಟಡಗಳಿರಬೇಕು. ಅದು ಜನಸ್ನೇಹಿಯಾಗಿ ಜನಗಳನ್ನು ಆ ಕಟ್ಟಡಗಳು ಮತ್ತು ಅಲ್ಲಿನ ವಾತಾವರಣ, ಆ ಸ್ವಚ್ಛತೆ ಮತ್ತು ಆ ನೈರ್ಮಲ್ಯವಾದ ವಾತಾವರಣ ಜನಗಳನ್ನು ಕೈಬೀಸಿ ಕರೆದು ಕೆಲಸ ಮಾಡಿಕೊಡೋಂಥ ಒಂದು ಮುಕ್ತವಾದ ಒಂದು ಸ್ವಚ್ಛವಾದ ವಾತಾವರಣ ಇರಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲ ಸದಾಶಯದಿಂದ ಈ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ನರೇಗಾ ಯೋಜನೆಯ ಒಂದು ಸದ್ಬಳಕೆಯನ್ನು ಎಲ್ಲರೂ ಮಾಡ್ಕೋಬೇಕು, ವೈಯಕ್ತಿಕ ಕಾಮಗಾರಿಗಳನ್ನ ಕೂಡ ಸಾರ್ವಜನಿಕರು ಮಾಡ್ಕೋಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿ ಉದ್ಘಾಟನಾ ಸಮಾರಂಭಕ್ಕೆ ತಮ್ಮನ್ನೆಲ್ಲ ನಾನು ಆಹ್ವಾನಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ನಮಸ್ಕಾರ, ನಾನು ಶಿವು ಸ್ನೇಹಪ್ರಿಯ ಅಂತ, TB Shivakumar, ತಾವರೆಕೆರೆ ಗ್ರಾಮ ಪಂಚಾಯಿತಿಯ 5ನೇ ವಾರ್ಡ್ನ ಸದಸ್ಯ. ಅಂದ್ರೆ ನಮಗೆ 9/1/2025 ನಮ್ಮ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂತ ದಿನ. ಯಾಕೆಂದ್ರೆ ಈಗ ನಾವು ಒಂದು ಜನಪರ ಆಡಳಿತ ನೀಡಬೇಕು, ಒಬ್ಬ ಜನಪ್ರತಿನಿಧಿ ಆದಾಗ ಒಂದು ಒಳ್ಳೆ ಆಡಳಿತ ನೀಡಬೇಕು. ಆ ಆಡಳಿತ ನೀಡಬೇಕು ಅಂದಾಗ ನಮ್ಮ ಕಾಲಾವಧಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಈಗ ಅಭಿವೃದ್ಧಿ ಕೆಲಸದಲ್ಲಿ ನಾವು ಈಗ ಸ್ಮಶಾನ ಆಗ್ಬೋದು, ಕುಡಿಯೋ ನೀರಿಂದ ಆಗ್ಬೋದು, ಮಳಿಗೆ ಆಗ್ಬೋದು, ಗ್ರಾಮ ಪಂಚಾಯತಿ ಕಟ್ಟಡ ಆಗ್ಬೋದು. ಆದ್ರೆ ಗ್ರಾಮ ಪಂಚಾಯತಿ ಕಟ್ಟಡ ಸಾರ್ವಜನಿಕರ ಉಪಯೋಗಕ್ಕಾಗಿ ನಾವು ಮಾಡ್ತಾ ಇರೋದು. ಅಂದ್ರೆ ಒಂದು ಸುಸಜ್ಜಿತವಾಗಿ ಎಲ್ಲಾ ಸೌಕರ್ಯಗಳನ್ನು ಒಳಗೊಂಡಂತ ಒಂದು ಕಟ್ಟಡ ನಿರ್ಮಿಸಬೇಕು ಅಂತ ನಮ್ಮ ಕನಸಿತ್ತು. ಅಂದ್ರೆ ಕನಸಿನ ಕೂಸು. ಆ ಕನಸಿನ ಕೂಸಿನ 9/1/2025 ಈಡೇರುತ್ತೆ. ಅವತ್ತು ಉದ್ಘಾಟನೆ ಇದೆ, ತಾವೆಲ್ಲ ಬರಬೇಕು. ಅದೇ ರೀತಿ ಈಗ ಚೇಂಬರ್ಗಳು, ಈಗ ಕಂದಾಯ ವಸೂಲಿಗಾರರಿಗೊಂದು, ಆ ಕಂಪ್ಯೂಟರ್ ಆಪರೇಟರ್ಗೊಂದು, ಅದೇ ರೀತಿ ನಮ್ಮ ಲೆಕ್ಕಾಧಿಕಾರಿಗಳಿಗೊಂದು, ಈ ತರ ಎಲ್ಲಾ ಇದನ್ನ ಚೇಂಬರ್ಗಳನ್ನ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ನಾವು ಇದನ್ನ ಮಾಡ್ತಾ ಇದೀವಿ. ಅಂದ್ರೆ ಒಳ್ಳೆ ನಮಗಂತೂ ಹೆಮ್ಮೆ ವಿಷಯ ಇಂಥ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಮ್ಮ ನಾಗರಾಜ್ ಸರ್ ಕೂಡ ಅತಿ ಹೆಚ್ಚಿನದಾಗಿ ಎಫೆಕ್ಟ್ ಹಾಕಿ ಈ ಇದರಲ್ಲಿ ತೊಡ್ಕೊಂಡಿದ್ರು. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಅವ್ರದೇ ಆದಂತ ಒಂದು ಸಾಥ್ ಕೊಟ್ಟು ಇಂಥ ಒಂದು ಒಳ್ಳೆ ಕಟ್ಟಡವನ್ನು ನಿರ್ಮಿಸಕ್ಕೆ ಇದು ಮಾಡಿದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀದೇವಿ, ಗ್ರಾಮ ಪಂಚಾಯತ್ ಸದಸ್ಯರು, ತಾವರೆಕೆರೆ. ನಮ್ಮ ಸರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಥರ PDO ನಾವು ಯಾವತ್ತೂ ಎಲ್ಲೂ ನೋಡಿಲ್ಲ. ಈ ಶಿರಾ ತಾಲೂಕು ಮಟ್ಟದಲ್ಲಿ ಈ ಥರ PDO ಅಂತ ನಾವು ಯಾರನ್ನೂ ನೋಡಿಲ್ಲ. ತುಂಬ ಚೆನ್ನಾಗೇ ನಮಗೆಲ್ಲ ಇದು ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದಾರೆ. ಮತ್ತೆ ಹೊರಾಂಗಣ ಎಲ್ಲ ಚೆನ್ನಾಗಿ ಸುಂದರವಾಗಿ ಸಿಟಿ ಲೆವೆಲ್ ತರ ಐತೆ. ಮತ್ತೆ ಮಿನಿ ವಿಧಾನಸೌಧ ತರಾನೇ ಇದೆ.
ಒಂದು ಹೆಸರು ಉಳಿಯುವಂತಹ ಕಾರ್ಯಗಳನ್ನ ನಾವು ಮಾಡ್ಬೇಕಣಮ್ಮ, ಇಲ್ಲ ಅಂತಂದ್ರೆ ನಾವು ಗೆದ್ದು ಬಂದಿದ್ದಕ್ಕೂ ಸಾರ್ಥಕ ಆಗಲ್ಲ ಅಂತ ಹೇಳಿ ಅಂತಹ ಸಂದರ್ಭದಲ್ಲಿ ಈ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡ್ಬೇಕು ಅನ್ನೋ ಎಲ್ಲರ ಅಭಿಲಾಷೆ ಒಂದಾಗಿತ್ತು. ಆ ಸಮಯದಲ್ಲಿ ನಾನು ಮತ್ತೆ ನನ್ನ ಜೊತೆಗೆ ಕೂಡಿದಂತಹ ಉಪಾಧ್ಯಕ್ಷ ಆದಂತಹ ಸ್ನೇಹಪ್ರಿಯ ಶಿವಣ್ಣ ಅವರು ಕೂಡ ಈ ಹೊಸ ನೂತನ ಕಟ್ಟಡಕ್ಕೆ ನಾವು ಶಂಕುಸ್ಥಾಪನೆಯನ್ನು ಮಾಡಿದ್ವಿ. ಆ ತದನಂತರ ಅಧ್ಯಕ್ಷ ಆದಂತಹ ನಮ್ಮ ಕವಿತಾ ಮತ್ತೆ ತಿಮ್ಮಣ್ಣ ಅವರು ಅದಕ್ಕೆ ಸಹಕಾರ ಹೊಂದಿ ಇವತ್ತು ಈ ಸಮಾರಂಭವನ್ನು, ಈ ಏನ್ ಕಟ್ಟಡದ ನೂತನ ಕಟ್ಟಡ ಆದಂತಹ ಕಟ್ಟಡವನ್ನು ಇವತ್ತು ನಿರ್ಮಾಣ ಒಂದು ಪೂರ್ಣಗೊಂಡಿದೆ. ಆ ನಿರ್ಮಾಣವನ್ನು ಈ ಜನವರಿ 9ನೇ ತಾರೀಕು ಅದನ್ನ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ.
ಶ್ರೀನಿವಾಸ್ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು, ಮೊಸರುಕುಂಟೆ. ಇದು ಏನಪ್ಪ ಈಗ ಅಂದ್ರೆ, ನಾವು ಪಂಚಾಯತಿ ಸದಸ್ಯರಾದ ಮೇಲೆ ಏನ್ ಕೆಲಸ ಮಾಡದೆ ಅಂತ ಕೇಳ್ತಿರ್ತಾರಲ್ಲ, ಅದಕ್ಕೊಂದು ಉತ್ತಮ ಉದಾಹರಣೆ ನಾವು ಕೊಡ್ತಾ ಇರೋದು. ನಮ್ಮ ಗ್ರಾಮ ಪಂಚಾಯತಿ ಅಂದ್ರೆ ಮಾದರಿ ಗ್ರಾಮ ಪಂಚಾಯತಿ ಆಗಿದೆ. ಎರಡು ಸತಿ ಗಾಂಧಿ ಪುರಸ್ಕಾರ ಪಡೆದಂತ ಪಂಚಾಯತಿ ನಮ್ದಾಗಿದೆ. ಹಾಗೂ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಸುಸಜ್ಜಿತವಾದ ಗ್ರಾಮ ಪಂಚಾಯತಿ ಕಟ್ಟಡವನ್ನು ನಾವು ಕಟ್ಟಿದ್ವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದು ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈಗ ನಮ್ಮ ಸಹದ ಸದಸ್ಯರು ಸಮೇತ ಹೇಳ್ದಂಗೆ ಉತ್ತಮವಾದ ಸುಸಜ್ಜಿತ ಕಟ್ಟಡ ಇದೆ, ಮೇಲ್ಗಡೆ ಹಾಲ್ ಇದೆ. ಈಗ ನಾನು ಹೇಳ್ತಿರೋದು conference hall, video conference hall. ಏನು ವಿಧಾನಸೌಧದಲ್ಲಾಗಿರ್ಬೋದು, ಆಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಲಾಗಿರ್ಬೋದು, ಈ ರೀತಿ ಕಾನ್ಫರೆನ್ಸ್ ಹಾಲ್ ಇರುತ್ತೆ. ಅದನ್ನ ನಾವು ವಿಧಾನಸೌಧಕ್ಕೂ ಕಾನ್ಫರೆನ್ಸ್ ಅಲ್ಲಿ ಯಾವುದೋ ಒಂದು ಅಧಿಕಾರಿಗಳಾಗ್ಲಿ, ಅಕಸ್ಮಾತ್ ನಮ್ಮ PDOಗಳಾಗ್ಲಿ ಏನಾದ್ರು ಒಂದು ಸಭೆ ಮಾಡ್ಬೇಕಂದ್ರೆ ಈ ಕಾನ್ಫರೆನ್ಸ್ ಅಲ್ಲಿ ಮಾಡ್ಬೋದು. ಆನ್ಲೈನ್ ನಲ್ಲಿ ಏನಾದ್ರೂ ಕಾನ್ಫರೆನ್ಸ್ ಇದ್ರೆ ನಾವಿಲ್ಲೇ ಬಂದು ನಮ್ಮ ಸದಸ್ಯರೆಲ್ಲ ಕೂತ್ಕೊಂಡು ಮಾಡುವಂತ ವ್ಯವಸ್ಥೆಯನ್ನು ಸಮೇತ ಮಾಡಿದ್ದಾರೆ. ಇದು ನನಗೆ ತುಂಬಾ ಸಂತೋಷವಾಗಿದೆ. ಅದಕ್ಕೆ 9/1/2025ಕ್ಕೆ ದಯವಿಟ್ಟು ಬಂದು ಈ ಕಾರ್ಯಕ್ರಮ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾವು 21 ಜನ ಸೇರಿ ಎಲ್ಲರೂ ಅಭಿವೃದ್ಧಿಯಾಗಿ ಈ ಪಂಚಾಯತಿ ಚೆನ್ನಾಗಿ ಮುಂದುವರಿಲಿ ಅಂತ ನಾವೆಲ್ಲರೂ ಸಪೋರ್ಟ್ ಮಾಡಿ ಇದನ್ನ ಈ ತರ ಮಾಡಿ ಮುಂದುವರಿಸ್ತಾ ಇದ್ದೀವಿ. ಇನ್ನು ಮುಂದೆ ಇದೇ ತರ ಮುಂದುವರಿಲಿ ಅಂತ ನಾನು ಎಲ್ಲರಿಗೂ ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ.